ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ನಿಮಗೆ ಸ್ವಾಗತ. ಇವತ್ತು ನಾವು ಮಾತನಾಡ ಹೊರಟಿರುವ ಕತೆ ಯಾವುದೇ ಸಿನಿಮಾ ಕತೆಗಿಂತ ಕಮ್ಮಿ ಇಲ್ಲ. ಇದು ಅಧಿಕಾರದ ಉತ್ತುಂಗದಿಂದ ಆರೋಪಗಳ ಪ್ರತಾಪಕ್ಕೆ ಬಿದ್ದ ಒಬ್ಬ ಯುವ ರಾಜಕಾರಣಿಯ ಕತೆ. ರಾಜಕೀಯದ ಬಂಗಾರದ ತೊಟ್ಟಿಲಲ್ಲಿ ಹುಟ್ಟಿ ದೇಶದ ಮಾಜಿ ಪ್ರಧಾನಿಯ ಮೊಮ್ಮಗನಾಗಿ ಸಂಸತ್ತಿನ ಕಿರಿಯ ಸದಸ್ಯರಲ್ಲಿ ಒಬ್ಬನಾಗಿ ಮೆರೆದ ಆ ವ್ಯಕ್ತಿಯ ಕತೆ ಇಂದು ಇಡೀ ದೇಶವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದಾನೆ. ಎಸ್, ನಾವು ಮಾತನಾಡ್ತಾ ಇರೋದು ಪ್ರಜ್ವಲ್ ರೇವಣ್ಣ ಬಗ್ಗೆ. ಒಂದೇ ಒಂದು ಪೆನ್ಡ್ರೈವ್, ಕೇವಲ ಒಂದು ಚಿಕ್ಕ ಎಲೆಕ್ಟ್ರಿಕ್ ಸಾಧನ ಇಡೀ ರಾಜ್ಯ ರಾಜಕಾರಣವನ್ನೇ ಅಲ್ಲೋಲ ಕಲ್ಲೋಲ ಮಾಡಿಬಿಡ್ತು. ಗೌಡರ ಕುಟುಂಬದ ಕುಡಿ ಹಾಸನದ ಸಂಸದನಾಗಿದ್ದ ಪ್ರಜ್ವಲ್ ರೇವಣ್ಣ ಅವರ ಬದುಕಿನ ಇನ್ನೊಂದು ಮುಖವನ್ನ ಜಗತ್ತಿನ ಮುಂದೆ ಇಟ್ಟಿದ್ದು ಇದೇ ಪೆನ್ಡ್ರೈವ್. ಅಷ್ಟಕ್ಕೂ ಏನಿದು ಪೆನ್ಡ್ರೈವ್ ಪ್ರಕರಣ? ಪ್ರಜ್ವಲ್ ಇಲ್ಲಿಯವರೆಗೂ ಬೆಳೆದು ಬಂದ ಹಾದಿಯಂಥದ್ದು? ಚಿಕ್ಕಪ್ಪ ಕುಮಾರಸ್ವಾಮಿ ಜೊತೆ ಮುನಿಸು ಯಾಕಿತ್ತು? ಎಲ್ಲಕ್ಕಿಂತ ಮುಖ್ಯವಾಗಿ 34 ವರ್ಷವಾದ್ರೂ ಪ್ರಜ್ವಲ್ ಯಾಕೆ ಮದುವೆಯಾಗಿರ್ಲಿಲ್ಲ? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಈ ರಿಯಲ್ ಲೈಫ್ ಸ್ಟೋರಿಯಲ್ಲಿದೆ. ಈ ವಿಡಿಯೋವನ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡಿ, ಯಾಕಂದ್ರೆ ಇದರಲ್ಲಿ ಕೆಲವೊಂದಿಷ್ಟು ಸತ್ಯಗಳು ನಿಮ್ಮ ಮುಂದೆ ತೆರೆದುಕೊಳ್ಳಲಿವೆ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ಲೈಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಪ್ರಜ್ವಲ್ ರೇವಣ್ಣ ಅನ್ನೋ ಹೆಸರು ಕೇಳಿದ ತಕ್ಷಣ ನೆನಪಾಗೋದೇ ಭಾರತದ ಮಾಜಿ ಪ್ರಧಾನಿ ಮಣ್ಣಿನ ಮಗ HD ದೇವೇಗೌಡರು. 1990ರ ಆಗಸ್ಟ್ 5ರಂದು ದೇವೇಗೌಡರ ಹಿರಿಯ ಮಗ ಹಾಸನದ ಪ್ರಭಾವಿ ರಾಜಕಾರಣಿ HD Revanna ಮತ್ತು ತಾಯಿ ಭವಾನಿ ರೇವಣ್ಣ ದಂಪತಿಯ ಎರಡನೇ ಮಗನಾಗಿ ಪ್ರಜ್ವಲ್ ಜನಿಸ್ತಾರೆ. ಇವರಿಗೆ ಸೂರಜ್ ರೇವಣ್ಣ ಅಂತ ಒಬ್ಬ ಅಣ್ಣನೂ ಇದ್ದಾನೆ. ಪ್ರಜ್ವಲ್ ಹುಟ್ಟುವಾಗಲೇ ಅವರ ತಾತ ದೇವೇಗೌಡರು ರಾಜ್ಯದ ಅತ್ಯಂತ ದೊಡ್ಡ ರಾಜಕೀಯ ಶಕ್ತಿಯಾಗಿ ಬೆಳೆದು ನಿಂತಿದ್ರು. ಅಪ್ಪ ರೇವಣ್ಣ ಕೂಡ ರಾಜಕೀಯದಲ್ಲಿ ಸಕ್ರಿಯವಾಗಿದ್ರು. ಅಕ್ಷರಶಃ ರಾಜಕೀಯವೇ ಮನೆ ಮನ ಆಗಿದ್ದಂತಹ ಕುಟುಂಬ ಅದು. ಹಾಸನದ ಹೊಳೆನರಸೀಪುರದಲ್ಲಿ ಆರಂಭವಾದ ಇವರ ಕುಟುಂಬದ ರಾಜಕೀಯ ಪಯಣ ಮುಂದೆ ದೆಹಲಿಯ ಗದ್ದುಗೆವರೆಗೂ ತಲುಪಿತ್ತು. ಬಾಲ್ಯದಲ್ಲಿ ಹಾಸನದಲ್ಲಿದ್ದ ಪ್ರಜ್ವಲ್ ತಂದೆ ರೇವಣ್ಣ ರಾಜಕೀಯವಾಗಿ ಬೆಳೆದಂತೆ ಬೆಂಗಳೂರಿಗೆ ಶಿಫ್ಟ್ ಆದ್ರು. ಓದಿನಲ್ಲೂ ಮುಂದಿದ್ರು. ಬೆಂಗಳೂರಿನ ಪ್ರತಿಷ್ಠಿತ ಬೆಂಗಳೂರು ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಅಂದ್ರೆ BIT ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಪದವಿಯನ್ನ ಪಡೆದಿದ್ರು. 2013 ಮತ್ತು 14ರಲ್ಲಿ ಇಂಜಿನಿಯರಿಂಗ್ ಮುಗಿಸಿದಾಗ ಅವರಿಗೆ 23ರಿಂದ 24 ವರ್ಷ ವಯಸ್ಸಾಗಿತ್ತು. ಇನ್ನು ಇಂಜಿನಿಯರಿಂಗ್ ಮುಗಿದ ಮೇಲೆ ಎಲ್ಲರಂತೆ ದೊಡ್ಡ ಕನಸು ಹೊತ್ತಿದ್ದ ಪ್ರಜ್ವಲ್ ಎಂಟೆಕ್ ಮಾಡುವ ಸಲುವಾಗಿ ಆಸ್ಟ್ರೇಲಿಯಾಗೆ ಹಾರ್ತಾರೆ. ಆದ್ರೆ ಅಲ್ಲೇನಾಯ್ತೋ ಗೊತ್ತಿಲ್ಲ, ವಿದೇಶಿ ಶಿಕ್ಷಣ ಅವರಿಗೆ ಅಷ್ಟಾಗಿ ಹಿಡಿಸಲಿಲ್ಲ. ಕೆಲವೇ ತಿಂಗಳುಗಳಲ್ಲಿ ಉನ್ನತ ಶಿಕ್ಷಣವನ್ನ ಅರ್ಧಕ್ಕೆ ಬಿಟ್ಟು ಭಾರತಕ್ಕೆ ವಾಪಸ್ ಬಂದ್ಬಿಡ್ತಾರೆ. ಇದೇ ಸಮಯದಲ್ಲಿ ಅಂದ್ರೆ 2014ರಲ್ಲಿ ಲೋಕಸಭಾ ಚುನಾವಣೆ ನಡೀತಾ ಇತ್ತು. ಹಾಸನದಿಂದ ತಾತ ದೇವೇಗೌಡರು ಸ್ಪರ್ಧಿಸಿದ್ರು. ವಿದೇಶದಿಂದ ವಾಪಸ್ ಬಂದಿದ್ದ ಪ್ರಜ್ವಲ್ ಸುಮ್ಮನೆ ಕೂರ್ಲಿಲ್ಲ.
ತಾತನ ಪರವಾಗಿ ಅಬ್ಬರದ ಪ್ರಚಾರವನ್ನ ಮಾಡಿದ್ರು. ಆ ಚುನಾವಣೆಯಲ್ಲಿ ದೇವೇಗೌಡರು ಗೆದ್ದು ಬಿಗಿದ್ರು. ಮೊಮ್ಮಗನ ಚಟುವಟಿಕೆಯನ್ನ, ರಾಜಕೀಯದ ಬಗ್ಗೆ ಅವನಿಗಿದ್ದ ಆಸಕ್ತಿಯನ್ನ ದೇವೇಗೌಡರು ಬಹುಶಃ ಆಗಲೇ ಗುರುತಿಸಿದ್ರು ಅಂತ ಕಾಣುತ್ತೆ. ಇದಾದ ಒಂದೇ ವರ್ಷಕ್ಕೆ 2015ರಲ್ಲಿ ದೇವೇಗೌಡರು ಪ್ರಜ್ವಲ್ಗೆ ಜೆಡಿಎಸ್ ಪಕ್ಷದ ಪ್ರಾಥಮಿಕ ಸದಸ್ಯತ್ವವನ್ನ ನೀಡಿ ಅಧಿಕೃತವಾಗಿ ರಾಜಕೀಯಕ್ಕೆ ಬರಮಾಡಿಕೊಂಡ್ರು. ಇದರೊಂದಿಗೆ ಗೌಡರ ಕುಟುಂಬದ ಮೂರನೇ ತಲೆಮಾರು ಅಧಿಕೃತವಾಗಿ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಂತಾಯ್ತು. ಆವತ್ತು ದೇವೇಗೌಡರು ಒಂದು ಮಾತನ್ನ ಹೇಳಿದ್ರು, ಇನ್ಮುಂದೆ ನಾನು ಎಲೆಕ್ಷನ್ಗೆ ನಿಲ್ಲಲ್ಲ, ಹಾಸನದ ರಾಜಕಾರಣವನ್ನ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ನೋಡಿಕೊಳ್ತಾರೆ ಅಂತ. ಇದು ಮೊಮ್ಮಗನ ರಾಜಕೀಯ ಭವಿಷ್ಯಕ್ಕೆ ತಾತ ಕೊಟ್ಟ ದೊಡ್ಡ ಆಶೀರ್ವಾದವಾಗಿತ್ತು. ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಯ್ತು, ತಾತನ ಆಶೀರ್ವಾದವೂ ಸಿಕ್ತು. ಆದರೆ ಪ್ರಜ್ವಲ್ ದಾರಿ ಅಂದುಕೊಂಡಷ್ಟು ಸುಲಭವಾಗಿರಲಿಲ್ಲ. ಅವರ ಆತುರ, ಮಹತ್ವಾಕಾಂಕ್ಷೆ ಪಕ್ಷದ ಒಳಗೆ ಕೆಲವರಿಗೆ ಇರುಸು ಮುರುಸು ಉಂಟು ಮಾಡಿತ್ತು. 2017ರಲ್ಲಿ ಮುಂದಿನ ವಿಧಾನಸಭಾ ಚುನಾವಣೆಗೆ ಟಿಕೆಟ್ ಹಂಚಿಕೆ ಚರ್ಚೆ ಶುರುವಾದಾಗ ಪ್ರಜ್ವಲ್ ಅಸಮಾಧಾನ ಸ್ಫೋಟಿಸಿತ್ತು. ಹುಣಸೂರಿನಲ್ಲಿ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಪ್ರಜ್ವಲ್, ನಮ್ಮ ಪಕ್ಷದಲ್ಲಿ ಸೂಟ್ಕೇಸ್ ಸಂಸ್ಕೃತಿ ಹೆಚ್ಚಾಗಿದೆ. ಇಲ್ಲಿ ದುಡ್ಡಿದ್ದವ್ರಿಗೆ ಅಷ್ಟೇ ಬೆಲೆ, ದುಡ್ಡಿಲ್ದವ್ರಿಗೆ ಪಕ್ಷದಲ್ಲಿ ಬೆಲೆನೇ ಇಲ್ಲ ಅಂತ ಸ್ವಪಕ್ಷದ ವಿರುದ್ಧವೇ ಆಗ ರಾಜಕೀಯದಲ್ಲಿದ್ದ ತಮ್ಮ ಚಿಕ್ಕಪ್ಪ HD Kumaraswamy ಅವರ ತಲೆ ಬೆಟ್ಟು ಮಾಡುವಂತೆ ಆರೋಪವನ್ನ ಮಾಡಿದ್ರು. ಈ ಹೇಳಿಕೆ ಗೌಡರ ಕುಟುಂಬದಲ್ಲಿ ಮತ್ತು ಜೆಡಿಎಸ್ ಪಕ್ಷದಲ್ಲಿ ದೊಡ್ಡ ಬಿರುಗಾಳಿಯನ್ನ ಎಬ್ಬಿಸಿತ್ತು. ತಕ್ಷಣವೇ ಡ್ಯಾಮೇಜ್ ಕಂಟ್ರೋಲ್ಗೆ ಇಳಿದ ದೇವೇಗೌಡರು ಪ್ರಜ್ವಲ್ ಹೇಳಿಕೆಯಿಂದ ನನಗೂ ಕುಮಾರಸ್ವಾಮಿಗೂ ನೋವಾಗಿದೆ, ಅವನ ವಿರುದ್ಧ ಶಿಸ್ತು ಕ್ರಮವನ್ನ ತಗೊಳ್ತೀನಿ ಅಂದಿದ್ರು. ಆದರೆ ಮೊಮ್ಮಗನ ಮೇಲಿನ ಪ್ರೀತಿಯೋ ಏನೋ ಯಾವುದೇ ಕ್ರಮ ಜರುಗಲಿಲ್ಲ. ಪ್ರಜ್ವಲ್ ಕ್ಷಮೆ ಕೇಳಿದ್ರು ಅಂತ ಹೇಳಿ ವಿಷಯವನ್ನ ತಣ್ಣಗೆ ಮಾಡಲಾಯಿತು. ಆದರೆ ಚಿಕ್ಕಪ್ಪ ಅಪ್ಪನ ಮಕ್ಕಳ ನಡುವಿನ ಅಧಿಕಾರದ ಹಗ್ಗಜಗ್ಗಾಟ ಮೊದಲ ಕಿಡಿಯಲ್ಲಿ ಹೊತ್ತಿಕೊಂಡಿತ್ತು. 2018ರ ವಿಧಾನಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಗದೆ ನಿರಾಸೆ ಅನುಭವಿಸಿದ್ದ ಪ್ರಜ್ವಲ್ಗೆ 2019ರ ಲೋಕಸಭಾ ಚುನಾವಣೆಗೆ ಅದೃಷ್ಟ ತಂದುಕೊಟ್ಟಿತ್ತು. ತಾತ ದೇವೇಗೌಡರು ತಾನು ಸ್ಪರ್ಧಿಸುತ್ತಿದ್ದ ತಮ್ಮ ಭದ್ರಕೋಟೆಯಂತಿದ್ದ ಹಾಸನ ಕ್ಷೇತ್ರವನ್ನೇ ಪ್ರೀತಿಯ ಮೊಮ್ಮಗನಿಗೆ ಬಿಟ್ಟುಕೊಟ್ಟಿದ್ರು. ಗೌಡರು ತುಮಕೂರಿಗೆ ಹೋದ್ರು. ಮಂಡ್ಯದಿಂದ ಕುಮಾರಸ್ವಾಮಿ ಮಗ ನಿಖಿಲ್ ಸ್ಪರ್ಧಿಸಿದ್ರು. ರಿಸಲ್ಟ್ ಬಂದಾಗ ಇಡೀ ದೇಶವೇ ಮೋದಿ ಅಲೆಯಲ್ಲಿ ತೇಲಿ ಹೋಗಿತ್ತು. ಕರ್ನಾಟಕದಲ್ಲೂ ಕೂಡ ಬಿಜೆಪಿ ಭರ್ಜರಿ ಜಯವನ್ನ ಸಾಧಿಸಿತ್ತು. ಆದರೆ ಆ ಅಲೆಯಲ್ಲಿಯೂ ಸಹ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಸುಮಾರು 1,41,000 ಮತಗಳ ಅಂತರದಿಂದ ಗೆದ್ದು ಬಿಗಿದ್ರು. ಆದರೆ ಅದೇ ಚುನಾವಣೆಯಲ್ಲಿ ಅವರ ತಾತ ದೇವೇಗೌಡರು ಮತ್ತು ಸೋದರ ಸಂಬಂಧಿ ನಿಖಿಲ್ ಕುಮಾರಸ್ವಾಮಿ ಇಬ್ಬರೂ ಸೋತಿದ್ರು.
ಗೆದ್ದ ಖುಷಿಯಲ್ಲಿದ್ದ ಪ್ರಜ್ವಲ್ಗೆ ತಾತನ ಸೋಲು ಅತೀವ ನೋವನ್ನ ಉಂಟು ಮಾಡಿತ್ತು. ರಿಸಲ್ಟ್ ಬಂದ ಕೆಲವೇ ತಿಂಗಳಲ್ಲಿ ಪ್ರೆಸ್ ಮೀಟ್ ಮಾಡಿದ ಪ್ರಜ್ವಲ್, ನನ್ನ ಗೆಲುವಿಗಿಂತ ನನ್ನನ್ನ ರಾಜಕೀಯಕ್ಕೆ ತಂದ ದೇವೇಗೌಡರ ಗೆಲುವು ಮುಖ್ಯವಾಗಿತ್ತು. ನಾನು ನನ್ನ ಸಂಸದ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತೇನೆ. ದೇವೇಗೌಡರು ಮತ್ತೆ ಹಾಸನದಿಂದ ಸ್ಪರ್ಧಿಸಿ ಗೆದ್ದು ಬರಲಿ ಅಂತ ಘೋಷಿಸಿಬಿಟ್ರು. ಇದು ಎಲ್ಲರಿಗೂ ಶಾಕ್ ಅನ್ನ ಕೊಟ್ಟಿತ್ತು. ಆದ್ರೆ ದೊಡ್ಡಗೌಡರು ಅದಕ್ಕೆ ಒಪ್ಲಿಲ್ಲ. ಮೊಮ್ಮಗನ ರಾಜಕೀಯ ಭವಿಷ್ಯಕ್ಕೆ ಅಡ್ಡಿಪಡಿಸಲು ಅವರು ಇಷ್ಟಪಡ್ಲಿಲ್ಲ. ಇನ್ನು ಸಂಸದರಾಗಿ ಪ್ರಜ್ವಲ್ ಕೆಲಸ ಮುಂದುವರಿಯುತ್ತೆ. ಆದ್ರೆ ಅವರ ಸುತ್ತ ವಿವಾದಗಳ ಮೋಡ ಕವಿಯಲು ಶುರುವಾಗಿತ್ತು. 2019ರ ಚುನಾವಣಾ ಅಫಿಡವಿಟ್ನಲ್ಲಿ ಸುಳ್ಳು ಮಾಹಿತಿ ನೀಡಿದ್ದಾರೆ ಅಂತ ಬಿಜೆಪಿ ನಾಯಕರು ಕೋರ್ಟ್ ಮೆಟ್ಟಿಲೇರಿದ್ರು. 2023ರಲ್ಲಿ ಕರ್ನಾಟಕ ಹೈಕೋರ್ಟ್ ಅವರನ್ನ ಸಂಸದ ಸ್ಥಾನದಿಂದ ಅನರ್ಹಗೊಳಿಸಿ ತೀರ್ಪು ಕೂಡ ಕೊಡ್ತು. ಆದರೆ ಸುಪ್ರೀಂ ಕೋರ್ಟ್ ಈ ಆದೇಶಕ್ಕೆ ತಡೆ ನೀಡಿದ್ರಿಂದ ಅವರ ಸಂಸದ ಸ್ಥಾನ ಉಳಿದುಕೊಂಡಿತ್ತು. ಇದೆಲ್ಲ ಒಂದು ಸಣ್ಣ ಬಿರುಗಾಳಿಯಾದ್ರೆ 2024ರ ಲೋಕಸಭಾ ಚುನಾವಣೆ ಸಮಯದಲ್ಲಿ ಎದ್ದಿದ್ದು ಬೃಹತ್ ಸುನಾಮಿ. ಚುನಾವಣೆಗೂ ಮುನ್ನವೇ ಬಿಜೆಪಿ ನಾಯಕರೊಬ್ಬರು ಪ್ರಜ್ವಲ್ ರೇವಣ್ಣ ಅವರದ್ದು ಎನ್ನಲಾದ 2976 ವಿಡಿಯೋಗಳು ಇರುವ ಪೆನ್ಡ್ರೈವ್ ಬಗ್ಗೆ ಪಕ್ಷದ ವರಿಷ್ಠರಿಗೆ ಪತ್ರ ಬರೆದು ಎಚ್ಚರಿಸಿದ್ರು. ಆದರೆ ಮೈತ್ರಿ ರಾಜಕೀಯದಲ್ಲಿ ಆ ಎಚ್ಚರಿಕೆ ಕಳೆದು ಹೋಯಿತು. ಹಾಸನದಲ್ಲಿ ಮತದಾನಕ್ಕೆ ಕೆಲವೇ ದಿನಗಳು ಇರುವಾಗ ಆ ಪೆನ್ಡ್ರೈವ್ಗಳು ಎಲ್ಲೆಡೆ ಹರಿದಾಡಲು ಶುರು ಮಾಡಿದ್ವು. ಅದರಲ್ಲಿ ಅನೇಕ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯವನ್ನ ಎಸಗಲಾಗಿದೆ ಎನ್ನಲಾದ ದೃಶ್ಯಗಳಿದ್ವು. ಇಡೀ ಕರ್ನಾಟಕವೇ ಬೆಚ್ಚಿ ಬಿದ್ದಿತ್ತು. ಸಂತ್ರಸ್ತೆಯರು ಒಬ್ಬೊಬ್ಬರಾಗೆ ಮುಂದೆ ಬಂದು ಪ್ರಜ್ವಲ್ ಮತ್ತು ಅವರ ತಂದೆ ರೇವಣ್ಣ ವಿರುದ್ಧ ಅತ್ಯಾಚಾರ, ಲೈಂಗಿಕ ಕಿರುಕುಳದಂತಹ ಗಂಭೀರ ಆರೋಪವನ್ನ ಮಾಡಿ ದೂರನ್ನ ದಾಖಲಿಸಿದ್ರು. ಪ್ರಕರಣ ರಾಜ್ಯಾದ್ಯಂತ ಸದ್ದು ಮಾಡ್ತಾ ಇದ್ದಂತೆ ರಾಜ್ಯ ಸರ್ಕಾರ ವಿಶೇಷ ತನಿಖಾ ತಂಡ ಅಂದ್ರೆ ಎಸ್ಐಟಿ ರಚನೆ ಮಾಡ್ತು. ಆದರೆ ಎಸ್ಐಟಿ ತನಿಖೆ ಶುರು ಮಾಡುವಷ್ಟರಲ್ಲಿ ಪ್ರಜ್ವಲ್ ರೇವಣ್ಣ ತನ್ನ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಬಳಸಿ ಜರ್ಮನಿಗೆ ಹಾರಿದ್ರು. ಇತ್ತ ರಾಜ್ಯದಲ್ಲಿ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಜೋರಾಗಿದ್ವು. ಪ್ರಜ್ವಲ್ ಎಲ್ಲಿದ್ದಾರೆ ಅನ್ನೋದೇ ದೊಡ್ಡ ಪ್ರಶ್ನೆಯಾಯ್ತು. ಎಸ್ಐಟಿ ಇಂಟರ್ಪೋಲ್ ಮೂಲಕ ಬ್ಲೂ ಕಾರ್ನರ್ ನೋಟಿಸ್ ಅನ್ನ ಜಾರಿ ಮಾಡಿಸ್ತು. ಸುಮಾರು ಒಂದು ತಿಂಗಳ ಕಾಲ ವಿದೇಶದಲ್ಲೇ ತಲೆಮರೆಸಿಕೊಂಡಿದ್ದ ಪ್ರಜ್ವಲ್ ಕೊನೆಗೆ ವಿಡಿಯೋವೊಂದನ್ನ ಬಿಡುಗಡೆ ಮಾಡಿ ತಾನೇ ಬಂದು ತನಿಖೆಗೆ ಸಹಕರಿಸುವುದಾಗಿ ಹೇಳಿದ್ರು. ಹೇಳಿದಂತೆಯೇ ಮೇ 31, 2024ರಂದು ಜರ್ಮನಿಯಿಂದ ಬೆಂಗಳೂರು ವಿಮಾನ ನಿಲ್ದಾಣಕ್ಕೆ ಬಂದಿಳಿದ್ರು. ಅಲ್ಲಿ ಅವರಿಗಾಗಿ ಕಾಯುತ್ತಿದ್ದ ಎಸ್ಐಟಿ ಅಧಿಕಾರಿಗಳು ಅವರನ್ನ ವಿಮಾನದಿಂದ ಇಳಿದ ತಕ್ಷಣವೇ ಬಂಧಿಸಿದ್ರು. ಒಂದು ಕಾಲದಲ್ಲಿ ಸಂಸದನಾಗಿ ಮೆರೆದಿದ್ದ ವ್ಯಕ್ತಿ ಆರೋಪಿಯಾಗಿ ಪೊಲೀಸ್ ವಶದಲ್ಲಿದ್ದ ದೃಶ್ಯ ಇಡೀ ದೇಶಕ್ಕೆ ದೊಡ್ಡ ಸುದ್ದಿಯಾಯಿತು. ಅಂದಿನಿಂದ ಇಂದಿನವರೆಗೂ ಪ್ರಜ್ವಲ್ ನ್ಯಾಯಾಂಗ ಬಂಧನದಲ್ಲಿದ್ದಾರೆ. ಎಸ್ಐಟಿ ತನಿಖೆ ಮುಂದುವರೆಸಿದೆ. ಇತ್ತೀಚಿನ ಅಪ್ಡೇಟ್ ಪ್ರಕಾರ ಆಗಸ್ಟ್ 1, 2025ರಂದು ಅಂದ್ರೆ ಇವತ್ತೇ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯವು ಮನೆಗೆಲಸದ ಮಹಿಳೆಯೊಬ್ಬರ ಮೇಲಿನ ಅತ್ಯಾಚಾರವನ್ನ ಎಸಗಿದ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ದೋಷಿ ಅಂತ ತೀರ್ಪು ನೀಡಿದೆ. ಶಿಕ್ಷೆಯ ಪ್ರಮಾಣವನ್ನ ನಾಳೆ ಪ್ರಕಟಿಸಲಾಗುವುದು ಅಂತ ನ್ಯಾಯಾಲಯ ಹೇಳಿದೆ.
ಇದು ಅವರ ಮೇಲಿರುವ ಹಲವು ಪ್ರಕರಣಗಳಲ್ಲಿ ಮೊದಲ ತೀರ್ಪಾಗಿದ್ದು, ಅವರ ರಾಜಕೀಯ ಮತ್ತು ವೈಯಕ್ತಿಕ ಭವಿಷ್ಯದ ಮೇಲೆ ತೀವ್ರ ಪರಿಣಾಮವನ್ನ ಬೀರಲಿದೆ. ಈಗ ಬರೋಣ ನಮ್ಮ ವಿಡಿಯೋ ಟೈಟಲ್ನಲ್ಲಿರುವ ಮತ್ತೊಂದು ಪ್ರಶ್ನೆಗೆ. ಪ್ರಜ್ವಲ್ ರೇವಣ್ಣ ಯಾಕೆ ಇನ್ನೂ ಮದುವೆಯಾಗಿಲ್ಲ? ಇದು ಅನೇಕರನ್ನ ಕಾಡುವ ಪ್ರಶ್ನೆ. 2024ರ ಅಫಿಡವಿಟ್ನ ಪ್ರಕಾರ ಪ್ರಜ್ವಲ್ ಬಳಿ ಸುಮಾರು 40 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಿದೆ. 2019ರಲ್ಲಿ ಇದು ಕೇವಲ 9 ಕೋಟಿ ಇತ್ತು. 5 ವರ್ಷಗಳಲ್ಲಿ ಆಸ್ತಿ ಸುಮಾರು 4 ಪಟ್ಟು ಹೆಚ್ಚಾಗಿತ್ತು. ರಾಜಕೀಯದ ಅಧಿಕಾರ, ಅಪಾರ ಸಂಪತ್ತು, ದೊಡ್ಡ ಕುಟುಂಬದ ಹಿನ್ನೆಲೆ ಎಲ್ಲವೂ ಇದ್ರೂ 34 ವರ್ಷವಾದರೂ ಅವರು ಅವಿವಾಹಿತರಾಗಿಯೇ ಉಳಿದಿದ್ರು. ಇದಕ್ಕೆ ನಿಖರವಾದ ಕಾರಣ ಯಾರಿಗೂ ತಿಳಿದಿಲ್ಲ. ಆದರೆ ಕೆಲವು ಊಹಾಪೋಹಗಳಿವೆ. ಕೆಲವರು ಅವರು ರಾಜಕೀಯದಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದ್ರಿಂದ ವೈಯಕ್ತಿಕ ಜೀವನದ ಬಗ್ಗೆ ಗಮನಹರಿಸಲಿಲ್ಲ ಅಂತಾರೆ. ಇನ್ನು ಕೆಲವರು ಸೂಕ್ತವಾದ ಹುಡುಗಿಗಾಗಿ ಕಾಯ್ತಾ ಇದ್ರು ಅಂತ ಹೇಳ್ತಾರೆ. ಆದ್ರೆ ಇತ್ತೀಚೆಗೆ ನಡೆದ ಈ ಎಲ್ಲಾ ಘಟನೆಗಳ ನಂತರ ಈ ಪ್ರಶ್ನೆ ಮತ್ತಷ್ಟು ಜಟಿಲವಾಗಿದೆ. ಈ ವಿವಾದಗಳೇ ಅವರ ವೈವಾಹಿಕ ಜೀವನಕ್ಕೆ ಅಡ್ಡಿಯಾಗಿತ್ತಾ ಅಥವಾ ಅದರ ಹಿಂದೆ ಬೇರೆಯೇ ಕಾರಣಗಳಿವೆಯಾ? ಉತ್ತರ ಮಾತ್ರ ಪ್ರಜ್ವಲ್ ಅವರೇ ಹೇಳಬೇಕು. ಸ್ನೇಹಿತರೆ, ಇದು ಪ್ರಜ್ವಲ್ ರೇವಣ್ಣ ಅವರ ಕತೆ. ಮಾಜಿ ಪ್ರಧಾನಿಯ ಮೊಮ್ಮಗನಾಗಿ, ರಾಜಕೀಯದ ಉತ್ತರಾಧಿಕಾರಿಯಾಗಿ, ಯುವ ಸಂಸದನಾಗಿ ಆರಂಭವಾದ ಅವರ ಪಯಣ ಇಂದು ಆರೋಪ, ಬಂಧನ ಮತ್ತು ನ್ಯಾಯಾಲಯದ ತೀರ್ಪಿನೊಂದಿಗೆ ಒಂದು ನಿರ್ಣಾಯಕ ಘಟ್ಟಕ್ಕೆ ಬಂದು ನಿಂತಿದೆ. ಒಂದು ಕಡೆ ದಶಕಗಳ ರಾಜಕೀಯ ಪರಂಪರೆ, ಇನ್ನೊಂದು ಕಡೆ ಗಂಭೀರ ಆರೋಪಗಳ ಸುರಿಮಳೆ. ಒಬ್ಬ ವ್ಯಕ್ತಿಯಾಗಿ, ರಾಜಕಾರಣಿಯಾಗಿ ಪ್ರಜ್ವಲ್ ರೇವಣ್ಣ ಅವರ ಏಳು ಬೀಳಿನ ಈ ಕತೆ ಖಂಡಿತವಾಗಿಯೂ ಎಲ್ಲರಿಗೂ ಒಂದು ಪಾಠ. ಅಧಿಕಾರ, ಅಂತಸ್ತು ಶಾಶ್ವತವಲ್ಲ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇಂದಿನ ನ್ಯಾಯಾಲಯದ ತೀರ್ಪಿನ ನಂತರ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಜೀವನ ಇಲ್ಲಿಗೆ ಅಂತ್ಯವಾಗುತ್ತಾ ಅಥವಾ ಈ ಎಲ್ಲಾ ವಿವಾದಗಳಿಂದ ಹೊರಬಂದು ಅವರು ಮತ್ತೆ ರಾಜಕೀಯದಲ್ಲಿ ಸಕ್ರಿಯರಾಗ್ತಾರಾ? ಕಾಲವೇ ಇದಕ್ಕೆ ಉತ್ತರವನ್ನ ಕೊಡಬೇಕು. ಪ್ರಜ್ವಲ್ ರೇವಣ್ಣ ಅವರ ಈ ರಿಯಲ್ ಲೈಫ್ ಸ್ಟೋರಿಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು.